Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಅದೇ ರೀತಿಯಾಗಿ ನಮ್ಮ ವಾರ್ನಿ ಸ್ಕೂಲ್ ಮಂಜುನಾಥ್ ಅವರ ಮಂಜುನಾಥ್ ಅಣ್ಣ ಅವ್ರ ತಂದೆ ಆದವರಂತ ಮಣಿಯಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ.
ಮಣಿ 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 ಓನರ್ ಓನರ್ ಮಣಿ
ಮತ್ತು ಲಾಯರ್ ಆದಂಥ ವನ್ನೇ ವನ್ನೇಗೌಡ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮನೆಗೌಡ
ಮತ್ತು ಅದೇ ರೀತಿಯಾಗಿ ಯಶ್ನಹಳ್ಳಿ
ಲಕ್ಷ್ಮಣ ಲಕ್ಷ್ಮಣ
ಲಕ್ಷ್ಮೀನಾರಾಯಣ ಲಕ್ಷ್ಮೀನಾರಾಯಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ವೀರ
ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ನಾಗರಾಜಣ್ಣ ಅವರು ಇದ್ದಾರೆ ಮೋಪ್ರಳ್ಳಿ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ನಮ್ಮ ಗೋವಿಂದಣ್ಣ ಅವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಗೋವಿಂದ ಮಾರಮ್ಮ
ಮತ್ತು ದೇವಸ್ಥಾನದ ಮಾರಮ್ಮ ದೇವಸ್ಥಾನದ ಪೂಜಾರವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಮೋಪ್ರಳ್ಳಿ ಮೆಂಬರ್ ಆದಂಥ ರವಿ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಹೇಳಿ ರಾಜು, ಈ ಗ್ರಾಮದ ಮುಖಂಡರಂತ ರಾಜು ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸುಸ್ವಾಗತವನ್ನು.
ಪಂಚಾಯತಿ ಮೋಪರಹಳ್ಳಿ ಗ್ರಾಮಕ್ಕೆ ಒಂದು ಸಮೃದ್ಧಿ ಮಂಜಣ್ಣ ಅವರು ಉಚಿತ ಉಚಿತವಾದ ಬಸ್ಸನ್ನು ಆಯೋಜನೆ ಮಾಡಿದ್ದಾರೆ.
ಇದನ್ನು ಕೊಟ್ಟಿದ್ದಾನೆ
ಯಾಕಂದರೆ ಹೋದ ವರ್ಷ ನಮ್ಮ ಮೋಪರಹಳ್ಳಿ ಗ್ರಾಮಕ್ಕೆ ತಗೊಂಡಿಲ್ಲ, ಯಾಕಂದರೆ ಚೀಟಿಗಳಿದೆ ಅಂತ ನಾವು ಕ್ಯಾನ್ಸಲ್ ಮಾಡಿದ್ವಿ ಎರಡು ಬಸ್ಸು. ಅದೇ ರೀತಿಯಾಗಿ ಈ ಸಲ ಫ್ರೀ ಬಸ್ ಇದೆ ಅಂತ ನಮ್ಮ ಮಂಜಣ್ಣ ಅವರು ಕೇಳಿದ್ದಕ್ಕೆ ಈ ಸರಿ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಒಂದು ಶುಭ ದಿನ ಅಂತ ನಾವು ಹೇಳ್ಬೋದು. ಯಾಕಂದರೆ ಎಲ್ರಿಗೂ ಎಲ್ಲ ರಾಜಕೀಯದವ್ರಿಗೂ ಹೇಳು ಹೇಳಕ್ಕೆ ಒಂದು ಇಷ್ಟಪಡೋದಂದರೆ ಎಲೆಕ್ಷನ್ಗೆ ಮುಂಚೆ ಬರ್ತಾರೆ, ನಾವು ಬೇರೆ ಬೇರೆ ಏನೋ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾವುದೇ ಒಂದು ಇದು ಮಾಡೋಕ್ಕೆ ಹೋಗಲ್ಲ.
ರೋಡ್ಲ ಕೊಟ್ಟಿಡಿ ತಾರ್ ರೋಡ್ ತಾರ್ ರೋಡ್ಲ ಕೊಟ್ಟು
ನಮ್ಮ ಮಂಜಣ್ಣ ನಮ್ಮ ಮಂಜಣ್ಣ ಅವರು ನಮ್ಮ ಮಂಜಣ್ಣ ಅವರು ಆ ಥರ ಇಲ್ಲ. ನಾನು ನಾನು ಎಲೆಕ್ಷನ್ಗೆ ಬಂದಿದ್ದೀನಿ, ಇದೇ ರೀತಿಯಾಗಿ ನಾನು ಐದು ವರ್ಷ ನಾನು ಗೆದ್ರೂ ಮತ್ತು ಸೋತ್ರೂ ಗೆದ್ರೂ ಸಹ ನಾನು ಇದೇ ರೀತಿಯಾಗಿ ಪ್ರತಿ ಊರಿಗೂ ಬಸ್ ಕಳಿಸ್ತೀನಿ ಅಂತ ಆಣೆ ಮಾಡಿದ್ದಾರೆ ದೇವ್ರ ಮೇಲೆ. ಯಾಕಂದರೆ ಅವ್ರು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಯಾವುದೇ ರೀತಿಯಾಗಿ ಅವ್ರು ಕೊಟ್ಟ ಮಾತನ್ನು ಉಳಿಸ್ಕೊಂಡಿರ ಇಲ್ಲ, ಇದೇ ರೀತಿಯಾಗಿ ಇನ್ನೂ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಅವ್ರ ಮುಖದಲ್ಲೇ ಗೊತ್ತಾಗುತ್ತೆ, ಏನೋ ಅವ್ರ ಮುಖದಲ್ಲೇ ನಗು, ಆ ಥರ ನಗು ಥರ ಅವ್ರ ರಾಜಕೀಯ ಹೆಂಗೆ ಮಾಡಬೇಕು ಹೆಂಗಿರ್ಬೇಕು ಅಂತ ಅವ್ರ ಮುಖದಲ್ಲೇ ಗೊತ್ತಾಗುತ್ತೆ. ನಾವು ಇವತ್ತೊಂದು ದಿನ ಏನಕ್ಕೆ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ನಗುವಿನ ಸರ್ದಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ. ಯಾಕಂದರೆ ಅವ್ರ ಮುಖದಲ್ಲಿ ಆ ಕಲೆ ಇರೋದ್ರಿಂದ ಇವತ್ತು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅದೇ ಅದೇ ರೀತಿಯಾಗಿ ನಮ್ಮ ಜನನೂ ಅಷ್ಟೇ ಇದರಿಂದ ಅವ್ರಿಗೆ ಸಂತೋಷದಿಂದ ಎಲ್ಲ ಮತ ಕೊಟ್ಟು ಗೆಲ್ಲಿಸಿ ಇವತ್ತು ಅವರು
ಮುಂದೆ ಮುಂದೆ ಕೂಡ
ವಿಧಾನಸೌಧಕ್ಕೆ ಹೋಗೋಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅದರಿಂದ ಇವತ್ತು ಇನ್ನು ಅತಿಥಿಗಳಾಗಿ ಬರಬೇಕಾಗಿತ್ತು. ನಮ್ಮ ಗುರುಗಳಾದ ಶ್ರೀನಿವಾಸ ರೆಡ್ಡಿ ಅವ್ರು ಬರಬೇಕಾಗಿತ್ತು, ನಮ್ಮ ಎಮ್ ಎಲ್ ಎ ಸಾಹೇಬರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅದೇ ರೀತಿಯಾಗಿ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು, ಮುನ್ಸಾಮ್ಗೌಡ ಮುನ್ಸಾಮ್ಗೌಡ ಅವರು, ನಾವು ಪ್ರದೀಪ್ ಅವರು, ಇವೆಲ್ಲರೂ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಅದರಿಂದ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ದೊಡ್ಡವರು ಬಂದಿದ್ದಾರೆ. ಮೊದಲನೇದಾಗಿ ನಮ್ಮ ಸ್ವಾಮಿಯವರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ನಮ್ಮ ಬೆಂಗಾನಲ್ಲಿ ವೆಂಕಟರಮಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.